ಬಿಜೆಪಿಯ ಭದ್ರಕೋಟೆಯ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ. ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಇದ್ದಾರೆ. ನಾವಾಗಲೇ ಚರ್ಚೆಯನ್ನ ಮಾಡ್ತಾ ಇದ್ವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಲೆಯ ಹೊಡೆತದಿಂದಾಗಿ ಅತಿ ಹೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್ ಪಡ್ಕೊಂಡಿದೆ. ಅದೇ ಹುಮ್ಮಸ್ಸಿನಲ್ಲಿ ಕಾಂಗ್ರೆಸ್ ನಾಯಕರು ಇದ್ದಾರಾ ಅಂತೇಳಿ. ಹಾಗಾದ್ರೆ ಸಂಸದರು ಏನೆಲ್ಲ ಸಾಧನೆಗಳನ್ನ ಮಾಡಿದ್ದಾರೆ? ಸ್ಮಾರ್ಟ್ ಸಿಟಿ ಯೋಜನೆ ಕಾಮಗಾರಿ, ಬೆಂಗಳೂರು ಕೇಂದ್ರ ನಗರ ಅಭಿವೃದ್ಧಿ, ಬೆಂಗಳೂರು ಉಪನಗರ ರೈಲು ಯೋಜನೆ, ಪ್ರಮುಖ ರೈಲ್ವೆ ಮೂಲಸೌಕರ್ಯ ಸುಧಾರಣೆ, ಕೆಆರ್ಪುರ ಕಂಟೋನ್ಮೆಂಟ್ ವರ್ತೂರು ನಿಲ್ದಾಣದ ಅಭಿವೃದ್ಧಿ, ಹಸಿರು ಸಾರಿಗೆಗೆ ಆದ್ಯತೆ, ಕೆರೆಗಳ ಅಭಿವೃದ್ಧಿಯನ್ನ ಮಾಡಿದ್ದಾರೆ, ಜನೌಷಧಿ ಮಳಿಗೆಗಳನ್ನ ಪ್ರಾರಂಭಿಸಿದ್ದಾರೆ. ಸಬ್ ಅರ್ಬನ್ ರೈಲಿಗೆ ಈ ಸಬ್ ಅರ್ಬನ್ ರೈಲು ಯೋಜನೆ ಇದೆಯಲ್ಲ, ಇದನ್ನ ಚಾಲನೆ ಮಾಡೋಕೆ ಪ್ರಯತ್ನವನ್ನು ಕೂಡ ಪಿ ಸಿ ಮೋಹನ್ ಅವರು ಮಾಡಿದ್ದಾರೆ. ಕೇಂದ್ರ ರಾಜ್ಯ ಸರ್ಕಾರದೊಂದಿಗೆ ಮಧ್ಯಸ್ಥಿಕೆಯನ್ನ ವಹಿಸುವಂತ ಕೆಲಸವನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಕೇಂದ್ರ ಸರ್ಕಾರದ ಲೋನ್ ನೀಡೋಕೆ ಸ್ಥಳೀಯರಿಗೆ ಲೋನನ್ನ ಈ ಲೋನ್ ಕೊಡಿಸೋಕೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಸಂಸದರು ಮಾಡಿದ್ದಾರೆ. ರಾಜಪ್ಪ ಸರ್, ಗಮನಿಸ್ತಾ ಇದ್ವಿ ಸಂಸದರು ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ ಅಂತ ಹೇಳಿ. ಸಾಕಾ ಇದು ಆ ಒಂದು ಕ್ಷೇತ್ರಕ್ಕೆ ಅಂತೇಳಿ?
ಸಂಪತ್, ಈ ಒಂದು ಲೋಕಸಭಾ ಕ್ಷೇತ್ರಗಳ ತುಂಬ ದೊಡ್ಡ ಕ್ಷೇತ್ರ. ಮೊದಲನೇದಾಗಿ ಅತಿ ಎರಡನೇ ವಿಷಯ ಅಂತಂದ್ರೆ ತುಂಬ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಹೊಂದಿರುವಂಥ ಕ್ಷೇತ್ರವನ್ನು ಈ ಒಂದು ವಿಧಾನ ಇದು ಲೋಕಸಭಾ ಕ್ಷೇತ್ರ ಒಳಗೊಳ್ಳುತ್ತೆ. ಹೀಗಾಗಿ ಅತಿ ಹೆಚ್ಚು ಅನುದಾನವನ್ನು ಈಗೇನು ಇವರೆಲ್ಲ ಸ್ಕೀಮ್ಗಳನ್ನು ತಂದಿದ್ದಾರೆ, ಆ ಸ್ಕೀಮ್ಗಳು ತಂದಿರೋದು ಈಗ ಸ್ಮಾರ್ಟ್ ಸಿಟಿ ಕಾಮಗಾರಿ ಕೇವಲ ಬೆಂಗಳೂರು ನಗರ ನಗರ ಅಥವಾ ಲೋಕಸಭಾ ಕೇಂದ್ರ ಲೋಕಸಭಾ ಸೇವೆಗೆ ಸೀಮಿತವಾದ್ದಲ್ಲ, ಕೇಂದ್ರ ಸರ್ಕಾರದ ವಿಶೇಷ ಯೋಜನೆ. ಆದರೆ ಇದನ್ನು ಸಮರ್ಪಕವಾಗಿ ಜಾರಿ ಮಾಡೋದ್ರಲ್ಲಿ ಮತ್ತು ಅದನ್ನು ಏನು ಎಕ್ಸಿಕ್ಯೂಷನ್ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರನೂ ಇರ್ಬೋದು ಮತ್ತು ರಾಜ್ಯ ಸರ್ಕಾರವೂ ಸಹ ನಿರಂತರವಾಗಿ ವಿಫಲವಾಗಿದ್ದೇವೆ ಅಂತ ಅನ್ನೋದನ್ನ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಯಾಕಂದರೆ ಸ್ಮಾರ್ಟ್ ಸಿಟಿ ಕಾಮಗಾರಿ ಕೇಂದ್ರದಿಂದ ಸಾಕಷ್ಟು ಸಂಪನ್ಮೂಲ ರಾಜ್ಯಕ್ಕೆ ಹರಿದು ಬರ್ತಾ ಇದೆ. ಹಾಗಂತಕ್ಷಣ ಕೇವಲ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಈ ಒಂದು ಸ್ಕೀಮ್ ಆದರೂ ಸಹ ಎಕ್ಸಿಕ್ಯೂಷನ್ ಮಾಡೋದು ರಾಜ್ಯ ಸರ್ಕಾರಕ್ಕೆ ಸೇರಿದ್ದಾಗಿದೆ. ಈಗ ಮಹಾಲಕ್ಷ್ಮಿ ಈ ಒಂದು ಮಲ್ಲೇಶ್ವರಂ ಇರ್ಬೋದು ಅಥವಾ ವಿಧಾನಸೌಧ ಸುತ್ತಮುತ್ತ ಇರ್ಬೋದು ಅಥವಾ ಈ ಒಂದು ಭಾಗದಲ್ಲಿ ಏನು ಎಂ ಜಿ ರೋಡ್ ಸುತ್ತಮುತ್ತ ಇರ್ಬೋದು, ಈ ಒಂದು ಭಾಗದಲ್ಲಿ ಸಮರ್ಪಕವಾಗಿ ಈ ಒಂದು ಕಾಮಗಾರಿ ಆಗಿದೆ ಹೊರತು ಬೆಂಗಳೂರಿನ ಸಮರ್ಪಕವಾಗಿ ಲ್ಯಾಂಡ್ ಏನು ಲ್ಯಾಂಡ್ಸ್ಕೇಪಿಂಗ್ ಏನು ಮಾಡ್ತಾರಲ್ಲ ಅಲ್ಲಿ ಮೂಲ ಸೌಕರ್ಯಗಳು ಸಮರ್ಪಕವಾಗಿ ಅಭಿವೃದ್ಧಿ ಆಗಿಲ್ಲ. ಹಾಗಾಗಿ ಸ್ಮಾರ್ಟ್ ಸಿಟಿ ಕಾಮಗಾರಿ ಕರ್ನಾಟಕದ ವಿಶೇಷವಾಗಿ ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಒಂದು ಲಕ್ಷ ಒಂದು ಕೋಟಿ ನಲವತ್ತು ಲಕ್ಷ ಜನ ಇರುವಂತಹ ಬೆಂಗಳೂರಿನಲ್ಲಿ ಯಾವ್ಯಾವ ಮೂಲೆಗೂ ಸಾಲೋದಿಲ್ಲ. ಹಾಗಾಗಿ ಸ್ಮಾರ್ಟ್ ಸಿಟಿ ಕಾಮಗಾರಿ ಇನ್ನಷ್ಟು ತುರ್ತಾಗಿ, ಇನ್ನಷ್ಟು ಎಫೆಕ್ಟಿವ್ ಆಗಿ ಮತ್ತು ಸಮರ್ಪಕವಾಗಿ ಜಾರಿ ಆಗಬೇಕಾಗಿದೆ.
ನಿಜ ನಿಜ
ಇನ್ನು ಬೆಂಗಳೂರು ಉಪನಗರ ರೈಲು ಯೋಜನೆ ಇದೆ, ಇದು ತುಂಬಾ ವರ್ಷಗಳಿಂದ ಎಲ್ಲರೂ ಸಹ ಏನು ಮಾಜಿ ಪ್ರಧಾನಿ ದೇವೇಗೌಡರು ಪ್ರಧಾನಿಯಾದ ಕಾಲದಿಂದನೂ ಸಹ ಇದು ಚರ್ಚೆಗೆ ಇದೆ. ಬೆಂಗಳೂರು ಸಬರ್ಬನ್ ರೈಲು ಇರ್ಬೋದು, ಉಪನಗರ ರೈಲು ಯೋಜನೆ ಇರುವ ಸಹ ಸಮರ್ಪಕವಾಗಿ ಜಾರಿಯಾಗುವಂಥ ಕೆಲಸವನ್ನು ಮಾಡಿದ್ರೆ ಅದಕ್ಕೆ ಪ್ರಮುಖ ಕಾರಣ ಒಂದು ಪಾಪ್ಯುಲೇಷನ್ನು, ಎರಡನೇದಾಗಿ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಮತ್ತು ಅದರ ಕಾಸ್ಟ್ ಎಫೆಕ್ಟ್ ಇದೆ ಆ ಕಾರಣಕ್ಕೋಸ್ಕರ. ಹೀಗಾಗಿ ಇದಕ್ಕೆ ದೊಡ್ಡ ಮಟ್ಟದ ಸುಮಾರು ಒಂದು ಅಥವಾ ಎರಡು ಲಕ್ಷ ಕೋಟಿ ತನಕ ಅಮೌಂಟ್ ಬೇಕಾಗುತ್ತೆ ಈ ಒಂದು ಯೋಜನೆಗಳನ್ನ ಜಾರಿ ಮಾಡಲಿಕ್ಕೋಸ್ಕರ.
ಎಸ್
ಮತ್ತು ದೊಡ್ಡ ಮಟ್ಟದಲ್ಲಿ ಇಲ್ಲಿಂದ ರಿಹ್ಯಾಬಿಲಿಟೇಷನ್ ಮಾಡಬೇಕಾಗತ್ತೆ, ಲ್ಯಾಂಡನ್ನು ಅಕ್ವಿಷನ್ ಮಾಡ್ಕೊಂಡ್ರೆ ಆದಲ್ಲಿ. ಹೀಗಾಗಿ ಪ್ರಯತ್ನವನ್ನಂತೂ ಮಾಡಿದ್ದಾರೆ, ಆದರೆ ಆ ಪ್ರಯತ್ನ ಇನ್ನೂ ಸಹ ಎಕ್ಸಿಕ್ಯೂಷನ್ ಅನುಷ್ಠಾನ ಹಂತಕ್ಕೆ ಬರಬೇಕಾಗುತ್ತೆ.
S
ಅನುಷ್ಠಾನಕ್ಕೆ ಹಂತಕ್ಕೆ ಬಂದಾಗ ಈ ಒಂದು ಯೋಜನೆಗಳ ಸಾರ್ಥಕತೆ ಅಥವಾ ಈ ಯೋಜನೆಗಳ ಫಲ ಜನರಿಗೆ ತಲುಪುತ್ತೆ. ನೀವು ಕೇವಲ ಪೇಪರ್ನಲ್ಲಿ ನಾವು ಈ ಸ್ಕೀ ಸ್ಕೀಮ್ ತಂದಿದ್ದೇವೆ, ಈ ಯೋಜನೆ ಜಾರಿಗೆ ತಂದಿದ್ದೇವೆ ಅಂತ ಹೇಳ್ತಾರೆ.
hmm hmm S
ಈಗ ಸ್ವಚ್ಛ ಭಾರತ ಅಭಿಯಾನ ಹೇಳ್ತಿದ್ರೆ ಬೆಂಗಳೂರು ಸ್ವಚ್ಛ ಭಾರತ ಎಲ್ಲಿ ಆಗಿದೆ ಅಂತ ಒಂದು ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ಇಡೀ ಬೆಂಗಳೂರಿನ ಪ್ರಮುಖ ಕೇಂದ್ರಗಳು ಈ ಇಷ್ಟು ಕ್ಷೇತ್ರಗಳಲ್ಲಿ ಪ್ರಮುಖ ಕೇಂದ್ರಗಳಲ್ಲಿ ಸಾರ್ವಜನಿಕ ಶೌಚಾಲಯಗಳಿಲ್ಲ ಎಲ್ಲೂ ಸಹ.
hmm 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 hmm
ನಾವು ಇಂತಹ ಪ್ರಶ್ನೆಗಳನ್ನ ಸಣ್ಣ ಸಣ್ಣ ಪ್ರಶ್ನೆಗಳು ಹಾಕೊಂಡ್ರೂ ಸಹ ನೀವು ಅಭಿವೃದ್ಧಿಯನ್ನು ನಾವು ಎಲ್ಲಿ ಅಭಿವೃದ್ಧಿ ಆಗಿದೆ ಅಂತ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ.
hmm
ದೊಡ್ಡ ದೊಡ್ಡ ಮಹಲ್ನ ಕಟ್ಟಿದ್ರಾಗ್ಲಿ ಅಥವಾ ದೊಡ್ಡ stadium ಕಟ್ಟಿದ್ರಾಗ್ಲಿ ಅಭಿವೃದ್ಧಿ ಆಗೋದಿಲ್ಲ.
hmm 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 S
ಜನಸಾಮಾನ್ಯರ ಸೌಲಭ್ಯಗಳು ನಿರೀಕ್ಷಿಸಿದಷ್ಟು ರೀಚ್ದಾಗ ರೀಚ್ ಆದಾಗ ಬೆಂಗಳೂರಿಗೆ ಈಗ ಏನು ಇಡೀ ರಾಜ್ಯದಲ್ಲಿ ಬರ ಇದೆ, ಬೆಂಗಳೂರಲ್ಲಿ ಕುಡಿಯೋ ನೀರಿಗೂ ಅತ್ಯಂತ ದರಿ ದಟ್ಟ ದರಿದ್ರ ಪರಿಸ್ಥಿತಿ ಎದುರಾಗಿದೆ.
ನಿಜ ನಿಜ
ಒಂದು ವಾರಕ್ಕೊಂದು ಕಡೆ ನೀರು ಕೊಡುವಂಥ ಪರಿಸ್ಥಿತಿ ಇದೆ. ಇಲ್ಲೂ ಸಹ ಇದುವರೆಗೆ ಫೋರ್ತ್ ಸ್ಟೇಜ್ ಬೆಂಗಳೂರಿನ ಕಾವೇರಿ ಏನು ನೀರನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡುವಂಥ ಒಂದು ಕೆಲಸವನ್ನು ಇನ್ನೂ ಸಹ ಪೂರ್ಣ ಪ್ರಮಾಣದ ಮಾಡೋಕ್ಕಾಗಿಲ್ಲ.
S hmm hmm hmm
ಹೀಗಾಗಿ ನಾವು ಎಲ್ಲವನ್ನೂ ಹೇಳ್ಕೊಂಬಂದ್ರು ಸಹ ಕೇಂದ್ರ ಸರ್ಕಾರ ಇನ್ನಷ್ಟು ಸಾಕಷ್ಟು ಅನುದಾನವನ್ನು ಬೆಂಗಳೂರಿಗೆ ಕೊಡಬೇಕಾಗತ್ತೆ. ಹೆಚ್ಚು ಪಾಪ್ಯುಲೇಷನ್ಸ್ ಇದೆ, ಜನರ ಉದ್ಯೋಗವನ್ನು ಅರಸಿ ಇಡೀ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ, ದೇಶದ ಬೇರೆ ಬೇರೆ ಭಾಗದಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಜನ ಬರ್ತಾ ಇದ್ದಾರೆ.
S hmm
ಹಾಗಾಗಿ ಇನ್ನಷ್ಟು ಅಭಿವೃದ್ಧಿಯನ್ನ ಸ್ಪೀಡ್ ಅಪ್ ಮಾಡಬೇಕಾಗತ್ತೆ, ಅನುದಾನಗಳ ಅಗತ್ಯತೆ ಕಂಡು ಬರ್ತದೆ. ಅನುಷ್ಠಾನ ಮಾಡುವವರು ಸಹ ಇನ್ಕ್ಲೂಡಿಂಗ್ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಏಜೆನ್ಸಿ ಎರಡೂ ಸಹ ಜವಾಬ್ದಾರಿ ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಈ ಒಂದು ಸಂಸದರು ಸಹ ಮೂರು ಬೆಂಗಳೂರಿನ ಮೂರು ಜನ ಸಂಸದರು ಸಹ ಈ ನಿಟ್ಟಿನಲ್ಲಿ ಇನ್ನಷ್ಟು ಕಾರ್ಯಗತ ಇನ್ನು ಇನ್ನಷ್ಟು ಜವಾಬ್ದಾರಿಯನ್ನು ವಹಿಸಬೇಕಾದ ಅನಿವಾರ್ಯತೆ ಇದೆ ಸಂಪತ್.
S ಖಂಡಿತ ಖಂಡಿತ ಎಸ್ ಹ್ಮ್ ಎಸ್ ಪುರಾಣಿಕ್ ಸರ್, ಮೂರು ಬಾರಿ ಸಂಸದರಾಗಿದ್ದಾರೆ, ಇನ್ನೊಮ್ಮೆ ಟಿಕೆಟ್ ಕೂಡ ಸಿಕ್ಕಿದೆ. ಅವರ ಅಭಿವೃದ್ಧಿಯನ್ನ ನೀವು ಗಮನಿಸ್ತಾ ಇದ್ರಿ, ಇಷ್ಟೇ ಸಾಕಾ, ಇನ್ನೂ ಬೇಕಿತ್ತಾ ಅಂತೇಳಿ?
ಇಲ್ಲ, ಇನ್ನು ಇನ್ನು ಬೇಕಾಗಿದೆ. ಅವ್ರಿಗೆ ಮಾಡುವ ಶಕ್ತಿ ಇದೆ. ಈಗ ನೋಡಿ, ಅವರು ನೂರ ನಲವತ್ತೆಂಟು ಕಿಲೋಮೀಟರ್ ಮತ್ತು ಐವತ್ತೆಂಟು ರೈಲ್ವೆ ನಿಲ್ದಾಣಗಳಿಗೆ ಅನುದಾನವನ್ನ ಹದಿನೈದು ಸಾವಿರದ ಏಳ್ನೂರ ಅರವತ್ತೇಳು ಕೋಟಿ ರೂಪಾಯಿ ಬಂದಿದೆ. ಅವ್ರ ರಾಜಕೀಯವ್ರು ಹೇಳಿದ ಹಾಗೆ ಇದು ಕೇವಲ ಒಬ್ಬ ಎಂ ಪಿಯ ಕೆಲಸ ಅಲ್ಲ, ಕೇಂದ್ರ ಸರ್ಕಾರದ ಜೊತೆ ಕಾರ್ಯಕ್ರಮಗಳ ಜೊತೆಗೆ ಆ ಕೊಟ್ಟ ಹಣವನ್ನ ಸಮರ್ಪಕವಾಗಿ ಪ್ರಾಮಾಣಿಕವಾಗಿ ಅದನ್ನ ಜಾರಿಗೊಳಿಸ್ತಕ್ಕಂತ ಒಂದು ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಸ್ಟೇಟ್ ಗೌರ್ಮೆಂಟ್ ಇರುತ್ತೆ. ಆಮೇಲೆ ಅವ್ರು ಹೇಳಿದ್ರು land acquisition, but within the city ಆಗಿರೋದ್ರಿಂದ ಪಿ ಸಿ ಮೋಹನ್ ಅವರಿಗೆ ಹೆಚ್ಚು ಫ್ಲೆಕ್ಸಿಬಿಲಿಟಿ ಸಿಕ್ಕುತ್ತೆ ಇದರಲ್ಲಿ. ಕಾರಣ ಈ ರೈಲ್ವೆ ನಿಲ್ದಾಣಗಳು ನಾನು ಹೇಳಿದ್ನಲ್ಲ, ಅನೇಕ ಈಗ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ನೋಡಿ, ಹಿಂದೆ ಹೇಗಿತ್ತು ಈಗ ಹೇಗಿದೆ ಅಂದ್ರೆ ಕೆಲವು ಸನ್ನಿವೇಶಗಳಲ್ಲಿ ನಾವು ಗುರುತಿಸೋದಾದ್ರೆ there is enough money. ಕೇಂದ್ರ ಸರ್ಕಾರ ಹಣವನ್ನು ಕೊಟ್ಟಿದೆ, ಆ ಹಣವನ್ನ ಈ ಒಂದು ಒಂದು ಜವಾಬ್ದಾರಿಯುತವಾಗಿ ಅದನ್ನ ಜಾರಿಗೊಳಿಸ್ತಕ್ಕಂಥ ಅಭಿವೃದ್ಧಿ ಕಡೆಗೆ ತೆಗೆದುಕೊಳ್ತಕ್ಕಂಥದ್ರಲ್ಲಿ ಪಿ ಸಿ ಮೋಹನ್ ಅವರು ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡ್ಬೇಕು ಅಂತಕ್ಕಂಥದ್ದು ಬಹುಶಃ ಜನರ ಅಪೇಕ್ಷೆ ಇದೆ. ಅವರು ಆಸಕ್ತಿ ಹೇಳಿದಾಗ ನೀರಿನ ಸಮಸ್ಯೆ ಇರ್ಬೋದು ಅಥವಾ ಈ ಶೌಚಾಲಯಗಳ ಸಮಸ್ಯೆ ಇರ್ಬೋದು, ಇವು ಅರ್ಬನ್ ಇದಕ್ಕೆ ಸೇರುತ್ತೆ, ಯಾವುದು ನಮ್ಮ ಬಿ ಬಿ ಎಂ ಪಿ ಅವ್ರಿಗೆ ಸೇರುತ್ತೆ. ಆದ್ರೆ ಅವರೊಂದಿಗೆ ಸಂಪರ್ಕವನ್ನ ಇಟ್ಕೊಂಡು ಇವರು ಎನ್ ಜಿ ಒಗಳ ಜೊತೆ ಚೆನ್ನಾಗಿ ಸರ್ಕ ಸಂಬಂಧ ಇಟ್ಕೊಂಡಿದ್ದಾರೆ. ಆ ಎನ್ ಜಿ ಒಗಳ ಮೂಲಕ ಒಂದು ರೀತಿಯಲ್ಲಿ ಇವರ ಸಂಪರ್ಕ ಇರೋದ್ರಿಂದ ಕೇಂದ್ರ ಸರ್ಕಾರದ ಜವಾಬ್ದಾರಿಗಳನ್ನ ಅಥವಾ ಕಾರ್ಯಕ್ರಮಗಳನ್ನು ಜಾರಿ ತರಿಸಲಿಕ್ಕೆ ಕೇಂದ್ರದ ಜೊತೆಗೆ ರಾಜ್ಯ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಆಯಾ ಕ್ಷೇತ್ರದ ಏನು ಎಂ ಎಲ್ ಎಗಳು ಇದ್ದಾರೆ ಪಕ್ಷ ಭೇದವನ್ನು ಮೀರ್ತು. ಈಗ ದೇವೇಗೌಡರು ಹೇಳಿದ್ರು ಮೇಕೆದಾಟಿಗೆ ಮೂರು ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸಿ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಒಂದು ರಾಜಕೀಯದ ಸಂಕುಚಿತ ಭಾವನೆಯನ್ನ ಬಿಟ್ಟು ಬಹುಶಃ ಇವರೆಲ್ಲರೂ ಒಟ್ಟಾದ್ರೆ ಮೂರು ಜನ ಎಂ ಪಿಗಳು ಮತ್ತು ಅಲ್ಲಿರ್ತಕ್ಕಂಥ ಎಂಟು ಒಂಬತ್ತು ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು ಚುನಾವಣೆಯ ನಂತರ ತಾವು ಯಾರೇ ಗೆಲ್ಲ ಅವ್ರು ಗೆದ್ದವರಿಗೆ ಸಹಕಾರ ಕೊಟ್ರೆ ಬಹುಶಃ ಈ ಒಂದು ಪೇಪರ್ ನಲ್ಲಿ ಅವರು ಘೋಷಣೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏಯ್ಟಿ ಪರ್ಸೆಂಟ್ ಜಾರಿ ಬರ್ತವೆ. ಈ ಬರದೇ ಇರೋ ಕಾರಣ ಅನೇಕ ರೀತಿಯ ಒಂದು ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸಸ್ ಇರುತ್ತೆ, ಲ್ಯಾಕುನ ಇರುತ್ತೆ, ಆಮೇಲೆ ಅದಕ್ಕೆ ಬೇಕಾದಂತ ಲೈಸೆನ್ಸ್, ಪರ್ಮಿಷನ್.
ಏಕೆ ಆ ಕ್ಯಾಮರಾನ ಯೂಸ್ ಮಾಡ್ರಿ, ಅದು ಯೂಸ್ ಮಾಡೋದು ಬೇಡವಾ?
ಸೊ ಈ ದೃಷ್ಟಿಯಿಂದ ನಿಮ್ಮ ಒಂದು ಮಾತಿನ ಪ್ರಕಾರ ಪಿ ಸಿ ಮೋಹನ್ ರವರು ಹೆಚ್ಚು ಕೆಲಸವನ್ನ ಮಾಡ್ಬೋದಿತ್ತು. ಅವರ ಅದೃಷ್ಟ ಮೂರನೇ ಸಾರಿ ಗೆದ್ದಿದ್ದಾರೆ, ಹ್ಯಾಟ್ರಿಕ್ ಆಗಿದೆ. ಈಗ ನಾಲ್ಕನೇ ಸಾರಿ ಅವ್ರು ಗೆಲ್ಲುವ ಅನುಕೂಲ. ಬಟ್ ಇದು ಬಹಳ ಹತ್ತಿರ ಒಂದು ಕ್ಲೋಸ್ ಫೈಟ್ ಅಂತ ಕಾಣುತ್ತೆ. ಯಾಕೆಂದ್ರೆ ಅಲ್ಲಿರ್ತಕ್ಕಂತ ಒಂದು ವೋಟರ್ಸ್ ಕಾಂಬಿನೇಷನ್ ಅಥವಾ ಅದರ ಬ್ಯಾಕ್ ಗ್ರೌಂಡ್ ಎಲ್ಲ ನೋಡಿದ್ರೆ ಬಹುಶಃ ಕೊನೆ ಕೊನೆಗೆ ಇವರು ಎಪ್ಪತ್ ಸಾವಿರ ಅಥವಾ ಅರವತ್ ಸಾವಿರ ಐವತ್ ಸಾವಿರ ಈ ಅಂತರದಲ್ಲಿ ಗೆಲ್ಲುವ ಒಂದು ಪರಿಸ್ಥಿತಿ. ಆದ್ರೆ ಮನ್ಸೂರ್ ಅಲಿ ಖಾನ್ ಯಾವ ರೀತಿ ಪ್ರಚಾರ ಮಾಡ್ತಾರೆ, ಅವರ ಪರವಾಗಿ ಅಲ್ಲಿರ್ತಕ್ಕಂಥ ಶಾಸಕರುಗಳು, ಅದರಲ್ಲೂ ಮುಸ್ಲಿಂ ಶಾಸಕರುಗಳು ಎಷ್ಟರ ಮಟ್ಟಿಗೆ ಜನರನ್ನ ಬೂತಿ ಕರ್ಕೊಂಡ್ ಬರ್ತಾರೆ, ವೋಟ್ ಮಾಡ್ತಾರೆ, ಇವೆಲ್ಲ ಅನುಕೂಲ. ಆದ್ರೆ ನಾನು ಹೇಳಿದ ಹಾಗೆ ಹಿಂದೂ ವರ್ಸಸ್ ಮುಸ್ಲಿಂ ಆಗುವ ಸನ್ನಿವೇಶಗಳು ಜಾಸ್ತಿ ಇದೆ ಚುನಾವಣೆ ಹತ್ರ ಬಂದಂಗೆಲ್ಲ. ಅದಕ್ಕೆ ಒಂದು ಎರಡನೇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಗಳನ್ನ ಪ್ರಚಾರ ಮಾಡ್ತಕ್ಕಂಥ ಅವಕಾಶ ಇವರಿಗೆ ಪಿ ಸಿ ಮೋಹನ್ ಅವರಿಗೆ ಜಾಸ್ತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಉಳಿದ ಇಪ್ಪತ್ತೈದು ದಿವಸದಲ್ಲಿ ಏನೇನು ಕೇಂದ್ರಗಳ ಕೇಂದ್ರದ ಒಂದು ಸಹಕಾರಗಳ ಪ್ರಮುಖ ಕಾರ್ಯಕ್ರಮಗಳಿದೆ, ಅವುಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಟ್ಟರೆ ಯಾವ ಹಂತದಲ್ಲಿದೆ, ಪ್ರಗತಿಯ ಪ್ರೋಗ್ರೆಸ್ ರಿಪೋರ್ಟ್ ಏನು, ಇವನ್ನೆಲ್ಲ ಜನರ ಮುಂದೆ ಇಟ್ರೆ ಬಹುಶಃ ಕೇಂದ್ರದ ಸಹಕಾರದೊಂದಿಗೆ. ಅದಕ್ಕೆ ನಾವು ಅನೇಕ ಸಾರಿ ಯೋಚನೆ ಮಾಡಿ ಹೇಳ್ತಾ ಇರ್ತೇನೆ, ಏನಂದ್ರೆ ಕೋಆಪರೇಟಿವ್ ಫೆಡರಲಿಸಂ, ಒಂದು ರೀತಿಯ ಸಹಕಾರದ ಒಂದು ಒಕ್ಕೂಟ ವ್ಯವಸ್ಥೆಯನ್ನ ತರಬೇಕು. ಇಲ್ಲದೆ ಹೋದ್ರೆ ಈ ಕಾನ್ಫ್ಲಿಕ್ಟ್ ಓರಿಯೆಂಟೆಡ್ ಅಂದ್ರೆ ಜಿದ್ದಾಜಿದ್ದಿಯ ಒಂದು ಫೆಡರಲ್ ಸಿಸ್ಟಮ್ ಅನ್ನ ಕೇವಲ ರಾಜಕೀಯ ಭಾವನಾತ್ಮಕ ಅಂಶಗಳಿಗೆ ಬಳಸಿದ್ರೆ ಅದು ಒಂದ್ ರೀತಿಯ ಸಮಾಜಕ್ಕೆ ಸೇವೆಯನ್ನ ರಾಜಕೀಯ ನಾಯಕರಿಂದ ಆಗುದಿಲ್ಲ. ಆ ದೃಷ್ಟಿಯಿಂದ ಇವರು ಗೆಲ್ಲುವುದ ಸನ್ನಿವೇಶದಲ್ಲಿ ಇರ್ತಕ್ಕಂಥವ್ರು ಇವರ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಾನು ಏನ್ ಮಾಡಿದ್ದೇನೆ, ಮತ್ತೆ ಕೇಂದ್ರದಿಂದ ಅವರು urban development, infrastructure, railway schemes ಅಥವಾ ಹೊಸ ಹೊಸ ಟ್ರೈನ್ಗಳು, ಆಮೇಲೆ ಸಾಮಾನ್ಯ ಜನರಿಗೆ ಬೇಕಾದಂತ ಅನುಕೂಲಗಳು, ಇವುಗಳನ್ನೆಲ್ಲ ಬಹುಶಃ ಮಾಡಿದ್ರೆ ಬಹುಶಃ ಅವರಿಗೆ ಇನ್ನೂ ಗೆಲ್ಲುವ ಒಂದು ಸಾಧ್ಯತೆ ಇದೆ.
Yes yes sir
ಪಿ ಸಿ ಮೋಹನ್ ಅವರು ಡಿಸ್ಕ್ವಾಲಿಫಿಕೇಶನ್ಗೆ ಒಳಗಾಗ್ತಕ್ಕಂಥ ಕ್ಯಾಂಡಿಡೇಟ್ ಅಲ್ಲ. He has got all the positive qualities, including a fine gentleman, a very moderate person. As I said, ಒಂದು ಎಲ್ಲ ಪಕ್ಷಗಳ ಶಾಸಕರು ಮತ್ತು ಜನ ಇವರನ್ನು ಗೌರವಿಸ್ತಕ್ಕಂಥ ವ್ಯಕ್ತಿತ್ವ ಇಟ್ಕೊಂಡಿದ್ದಾರೆ.
ನಿಜ ನಿಜ ಸರ್, ನಿಜ. ಹ್ಮ್
ಬಹುಶಃ ಅವರು very low lying low lying ಅವ್ರು ಈ ಅಗ್ರೆಸಿವ್ ಪಾಸ್ಚರ್ ಇಲ್ಲ.
ಹ್ಮ್ ಹ್ಮ್
ಬಿಜೆಪಿನಲ್ಲಿ ಇರ್ತಕ್ಕಂಥ ಉಳಿದ ನಾಯಕರ ಏನು ಉಗ್ರವಾದ ಅಂತ ಅವರಲ್ಲಿಲ್ಲ, ಅವರು ಇದು ವರ್ಕಾಲಿಕ್ ಅಂತ ಕಾಣುತ್ತೆ ನೋಡಿದ್ರೆ.
ಎಸ್ ಹ್ಮ್ ಹ್ಮ್
ಬಹುಶಃ ಆ ದೃಷ್ಟಿಯಿಂದ ಜನ ಇವ್ರನ್ನ ಇಷ್ಟಪಡ್ಬೋದು. ಮತ್ತೆ ಹೆಚ್ಚಿನ ಮತದಾರರು ಎಲ್ಲಿ ವಿದ್ಯಾವಂತರಿದ್ದಾರೆ ಅವರು ಹೆಚ್ಚಿನ ರೀತಿಯಲ್ಲಿ ವೋಟ್ ಅನ್ನು ಮಾಡಿದ್ರೆ ಬಹುಶಃ ಇವರಿಗೆ ಇನ್ನೂ ಹೆಚ್ಚಿನ ಅಂತರದಿಂದ ಗೆಲ್ಬಹುದು ಅಂತ.
Yes sir, yes sir. ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.